ಕಲಿಯುಗದ ಕಾಮಧೇನು, ಬೇಡಿದ ವರವನ್ನು ನೀಡುವ ಕಲ್ಪತರು ರಾಯರೆಂದೇ ಕರೆಸಿಕೊಳ್ಳುವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧಿಸುವಾಗ, ಸ್ಮರಿಸುವಾಗ, ಪೂಜಿಸುವಾಗ ಅವರ ನಾಮವನ್ನು ನಾವು ಉಚ್ಚಾರಣೆ ಮಾಡ್ತೀವಿ. ಕೆಲವರು ಅವರ ಮಂತ್ರಗಳನ್ನು, ಶ್ಲೋಕಗಳನ್ನು ಸಹ ಪಠಿಸ್ತಾರೆ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವ ಅತ್ಯಂತ ಸರಳ ವಿಧಾನವೆಂದರೆ ಅದುವೇ ರಾಯರ ಮಂತ್ರ ಮತ್ತು ಸ್ತೋತ್ರಗಳ ಪಠಣ ಮಾಡೋದು. ಹೌದು, ಶೀಘ್ರ ಫಲ ಹಾಗೂ ಸುಲಭ ಪೂಜಾ ವಿಧಾನದಿಂದ ನಾವು ರಾಯರನ್ನ ಒಲಿಸಿಕೊಳ್ಳಬಹುದು. ಅಂತಹದ್ರಲ್ಲಿ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವೂ ಒಂದು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇನ್ನೇನು ರಾಯರ ವರ್ಧಂತಿ ಸಮೀಪಿಸ್ತಾ ಇದೆ. ಇದೇ ಮಾರ್ಚ್ ಆರರಂದು ರಾಯರ ಜನ್ಮದಿನವನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ನಾವು ರಾಯರಿಗೆ ಪ್ರಿಯವಾದ ಮಂತ್ರ ಅಥವಾ ಶ್ಲೋಕ ಯಾವುದನ್ನಾದರೂ ಹೇಳಿ ರಾಯರನ್ನ ಒಲಿಸಿಕೊಳ್ಳಬಹುದು. ಹಾಗಾದರೆ ಈ ಅಕ್ಷರ ಮಾಲಿಕಾ ಸ್ತೋತ್ರದ ಮಹತ್ವವೇನು? ರಾಯರಿಗೆ ನಾವು ಈ ಅಕ್ಷರ ಮಾಲಿಕಾ ಸ್ತೋತ್ರದಿಂದ ಪಠಣ ಮಾಡಿ ನಾವು ರಾಯರನ್ನ ಹೇಗೆ ಒಲಿಸಿಕೊಳ್ಳಬಹುದು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಅತ್ಯದ್ಭುತ ಸ್ತೋತ್ರಗಳಲ್ಲಿ ಅಕ್ಷರಮಾಲಿಕಾ ಸ್ತೋತ್ರ ಕೂಡ ಒಂದು. ಈ ಸ್ತೋತ್ರವನ್ನು ಪಠಿಸುವುದರ ಪ್ರಯೋಜನವೇನು? ಈ ಸ್ತೋತ್ರವನ್ನು ಬರೆದವರು ಯಾರು? ಇದರ ಮಹತ್ವವೇನು? ಈ ಎಲ್ಲದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಕ್ಷರಮಾಲಿಕಾ ಸ್ತೋತ್ರದ ಅರ್ಥ ಮತ್ತು ಮಹತ್ವ. ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಅಕ್ಷರಮಾಲಿಕಾ ಸ್ತೋತ್ರವು ಐವತ್ತೊಂದು ಪ್ಲಸ್ ಒಂದು ಸಾಲುಗಳನ್ನು ಒಳಗೊಂಡ ಸ್ತೋತ್ರವಾಗಿದೆ. ಈ ಸ್ತೋತ್ರವನ್ನು ಶ್ರೀ ಸೊಂಡೂರು ಕೃಷ್ಣಾವಧೂತರು ರಚಿಸಿದ್ದಾರೆ. ಈ ಸ್ತೋತ್ರದ ವಿಶೇಷತೆ ಏನೆಂದರೆ, ಸ್ತೋತ್ರದ ಐವತ್ತೊಂದು ಪ್ಲಸ್ ಒಂದು ಸಾಲುಗಳ ಆರಂಭವು ಅಥವಾ ಮೊದಲ ಅಕ್ಷರವು ಕನ್ನಡ ವರ್ಣಮಾಲೆಯ ಅಕ್ಷರಗಳೊಂದಿಗೆ ಪ್ರಾರಂಭವಾಗುತ್ತದೆ. ಉದಾಹರಣೆಗೆ, ಸ್ತೋತ್ರದ ಮೊದಲ ಸಾಲು ಆ ಅಕ್ಷರದಿಂದ ಆರಂಭವಾದರೆ ಎರಡನೆಯ ಸಾಲು ಆ ಹೀಗೆ. ರಾಯರ ಆಶೀರ್ವಾದಕ್ಕಾಗಿ ನಾವು ಈ ಸ್ತೋತ್ರವನ್ನು ಪಠಿಸಬಹುದು. ಅಕ್ಷರಮಾಲಿಕಾ ಸ್ತೋತ್ರದ ಮೊದಲ ನಾಲ್ಕು ಸಾಲುಗಳು ಹೀಗಿವೆ. ಅಜ್ಞಾನ ನಾಶಾಯ ವಿಜ್ಞಾನ ಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭು. ಹೀಗೆ ಅಕ್ಷರಮಾಲೆಯ ಎಲ್ಲ ವರ್ಣಾಕ್ಷರಗಳನ್ನು ಬಳಸಿ ಈ ಒಂದು ಸ್ತೋತ್ರವನ್ನು ರಚಿಸಲಾಗಿದೆ. ಈ ಅಪರೂಪದ ಸ್ತೋತ್ರವನ್ನು ಪಠಿಸೋದ್ರಿಂದ ರಾಯರು ನಮಗೆ ಶೀಘ್ರವಾಗಿ ವರವನ್ನು ನೀಡ್ತಾರೆ. ನಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಇದ್ದರೆ ಮಾತ್ರ. ಈಗ ರಾಯರ ವರ್ಧಂತಿಯ ಪ್ರಯುಕ್ತ ಸ್ತೋತ್ರವನ್ನು ನೀವು ರಾಯರ ವರ್ಧಂತಿಯ ದಿನ ನೂರ ಎಂಟು ಬಾರಿ, ಇಪ್ಪತ್ತೊಂದು ಬಾರಿ, ಸಾವಿರದ ಒಂದು ಬಾರಿ ಹೇಳುವುದರಿಂದ ಅಥವಾ ಕೇಳುವುದರಿಂದ ನಿಮಗೆ ಶೀಘ್ರ ಫಲ ಪ್ರದಾಯಕವಾಗುತ್ತದೆ. ಈ ಶ್ಲೋಕದ ಉಪಯೋಗವನ್ನು ನೀವು ಪಡೆದುಕೊಳ್ಳಲಿ ಅಂತ ನಾನು ಬಯಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.